کے فلم بنا کر ہمارے قرآن کی بے عدبی کی قرآن کی کی پیغمبر اسلام کی توہین کی ساتھ میں ہمارے ملک میں ہمارے پرائم منسٹر بیٹی بچاؤ بیٹی پڑھاؤ کرتے ہیں اور اسی ملک میں بیٹی کی عزت نکالتے ہیں ہمارے بارہ واداتات سنیما بینڈ ಹರಿಹರದ ಅಂಜುಮಾನ್ ಎ ಇಸ್ಲಾಮಿಯಾ ಸಂಸ್ಥೆಯ ವತಿಯಿಂದ ತಹಶೀಲ್ದಾರ್ ಅನುಪಸ್ಥಿತಿಯಲ್ಲಿ ಗ್ರೇಟ್ ಟು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸಿ ಅಂಜುಮಾನ್ ಎ ಇಸ್ಲಾಮಿಯಾ ಅಧ್ಯಕ್ಷರು ಮಾತನಾಡಿ ಇತ್ತೀಚೆಗೆ ಜೆ ಸಿನಿಮಾ ವಾಹಿನಿಯಲ್ಲಿ ಹಮಾರೆ ವಾರಾ ಎಂಬ ಚಲನಚಿತ್ರದ ಟ್ರೈಲರ್ ಬಿಡುಗಡೆಯಾಗಿದ್ದು ಇದರಲ್ಲಿ ಇಸ್ಲಾಂ ಧರ್ಮದ ಬಗ್ಗೆ ಪ್ರಚೋದನಾತ್ಮಕವಾಗಿ ಮತ್ತು ಅವಹೇಳನಕಾರಿಯಾಗಿ ಚಿತ್ರಿಸಲಾಗಿದೆ ಇಂತಹ ಚಿತ್ರಗಳಿಗೆ ಅನುಮತಿ ನೀಡಿದರೆ ಧರ್ಮ ಮತ್ತು ಜಾತಿಗಳ ಮಧ್ಯೆ ದ್ವೇಷ ಹುಟ್ಟಿಸುತ್ತದೆ ದೇಶದಲ್ಲಿ ಒಂದು ಧರ್ಮವನ್ನು ಉದ್ದೇಶಪೂರ್ವಕವಾಗಿ ಗುರಿಯಾಗಿಸಿ ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟುಮಾಡಿ ದೇಶದಲ್ಲಿ ಅಶಾಂತಿ ಉಂಟುಮಾಡುವ ಒಂದು ಷಡ್ಯಂತ್ರವಾಗಿದೆ ಚಲನಚಿತ್ರಗಳು ಸಮಾಜದಲ್ಲಿ ಜನಸಾಮಾನ್ಯರಿಗೆ ಹಾಗೂ ಸಮಾಜದ ಬಂಧುಗಳಿಗೆ ಮಾರ್ಗದರ್ಶನವಾಗಬೇಕೇ ಹೊರತು ದ್ವೇಷ ಉಂಟುಮಾಡುವ ರೀತಿ ಇರಬಾರದು ಎಂದು ಅಂಜಮಾನ್ ಇಸ್ಲಾಮಿಯಾ ಸಂಸ್ಥೆಯ ಅಧ್ಯಕ್ಷರಾದ اعجاز ندی واہنی اسمارٹ نیوز آج ہری کے انجمن اسلامیہ کے ذمہ داران صدر اراکین شہر ہریر کے مساجد کے متولی ذمے داران علماء کرام یہاں اس لیے جمع ہوئے ہیں کہ ہمارے ملک ہندوستان میں ایک افسوس ناک فلم ریلیس ہونے والی تھی اور جس کو کرناٹک میں تو بیان کیا گیا مگر پورے ملک میں اس فلم کو بیان کرنے کا مطالبہ لے کر ہم لوگ یہاں کھٹا ہوئی ہیں اس فلم میں سب سے پہلے تو ہمارا ملک سر قوم ہر سماج ہر مذہب ہر دھرم کو آپسے پس میں مل کر جل کر رہنے کا سبق سکھاتا ہے خاص کر اسلام ایک امن کا مذہب ہے اسلام کبھی کسی مذہب کی توہین یا کسی مذہبی کتاب کی بیدبی گستاخی کرنا کبھی پسند نہیں کرتا اور ایسے مذہب کے تعلق سے کسی فلم ہیرو نے ایک فلم بنا کر کے ہمارے قرآن کی بیبی کی قرآن کی توہین کی پیغمبر اسلام کی توہین کی ساتھ میں ہمارے ملک میں ہمارے پرائم منسٹر بیٹی بچاؤ بیٹی پڑھاؤ کہتے ہیں اور اسی ملک میں اس بیٹی کی عزت نکالی گئی اس فلم میں لہٰذا ہم اس عزت کو بچانے کے لیے اور اس قرآن کریم کی جو آیتوں کو غلط سمجھا جنہوں نے قرآن کا جو مفہوم ہے ان کو معلوم نہیں ہے کم سے کم پڑھے لکھے لوگوں سے سمجھ لینا چاہیے تھا آج اس فلم کی ہم لوگ بھرپور جتنے بھی ہم حاضرین ہیں سب اپنی طرف سے اس کی مذمت کرتے ہیں اس کے خلاف ہم لوگ مطالبہ صدر جمہوریہ سے بھی اور پرائم منسٹر آف انڈیا سے بھی گورنر جتنے بھی ہیں صوبے کے سب سے ہماری ریکویسٹ ہے کہ پلیز آپ اس ملک کو بدامنی کا گہوارہ نہ بنائیں فسادات ہونے نہ دیں ہندو مسلمان سکھ عیسائی جس طرح ہم سب مل کر کے ہیں اس ملک میں اسی طرح مل کر آگے بڑھنے کے لیے ہمیں موقع دیں اور اس فلم کو پہلی فرصت میں پورے ملک سے پابندی لگا کر ہمیشہ کے لیے اس فلم کو بند کرا دیں تاکہ کسی بھی قوم کی دل دل شکنی نہ ہو دل نہ ٹوٹے اور آپس میں ہمارے لوگوں میں اختلافات نہ ہو ہماری یہ سب سے گزارش ہے اور امید ہے کہ آج ہمارے پرنٹ میڈیا الیکٹرانک میڈیا جتنے بھی ہیں ان کے ذریعے ہماری آواز ہمارے صبح کے گورنر ہمارے سی ایم ڈپٹی سی ایم اور ساتھی ہمارے فلم چیمبر کے جتنے بھی ذمہ داران ہیں اور اسی طرح سے ہمارے ملک کے صدر ان تک ہی ہماری آواز پہنچائیں گے اور ہمارے اس فلم کو بند کر کے مسلمانوں کو شکریہ کا موقع دیں گے یہ وہ ಪ್ರತಿಭಟನೆಗೆ ಆಗಮಿಸಿರ್ತಕ್ಕಂಥ ನಮ್ಮ ಅಂಜುಮನ್ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಮತ್ತು ಸದಸ್ಯರು ಮತ್ತು ನಮ್ಮ ಗುರುಗಳಾಗಿರ್ತಕ್ಕಂಥ ಖಾಜಿಯ ಶೆಹರ್ ಮೌಲಾನಾ ಹಜರತ್ ಶಮುದ್ದೀನ್ ಸಾಹೇಬರು ಮತ್ತು ಇತರರು ಇಲ್ಲಿ ಆಗಮಿಸಿದ್ದಾರೆ ತಮ್ಮೆಲ್ಲರಿಗೂ ಕೂಡ ನಾನು ಮನಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇಂಥ ಚಿತ್ರವನ್ನು ಯಾವುದೇ ಕಾರಣಕ್ಕೂ ಯಾವುದೇ ಸಮಾಜದ ಬಗ್ಗೆ ಒಂದು ಅವಹೇಳನಕಾರಿ ವಿಚಾರ ಬಗ್ಗೆ ಫಿಲ್ಮ್ ಇಂಡಸ್ಟ್ರಿಯನ್ನು ಯೋಚನೆ ಮಾಡಿ ಯಾಕಂದರೆ ಹೇಳಿದರೆ ಯಾವುದೇ ಒಂದು ಧರ್ಮ ಇರಲಿ ಯಾವುದೇ ಒಂದು ಸಮಾಜ ಇರಲಿ ಯಾವುದೇ ಸಮುದಾಯಕ್ಕೆ ಧಕ್ಕೆ ಬರಲಾರ ಬರಲಿಲ್ಲದಂಗೆ ಚಿತ್ರಗಳನ್ನು ಬಿಡುಗಡೆ ಮಾಡಬೇಕು ಈ ಚಿತ್ರವನ್ನು ಯಾವುದೇ ಕಾರಣಕ್ಕೂ ಬ್ಯಾನ್ ಮಾಡಬೇಕು ಅಂತಂತ ಹೇಳಿ ನಾವೆಲ್ಲರೂ ಸೇರಿ ಅಂಜುಮನ್ ಸಮಸ್ಥೆ ವತಿಯಿಂದ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಇದನ್ನು ಒಂದು ನಾವು ಮನವಿಯನ್ನು ಕೊಡೋಕೆ ಬಂದಿದ್ವಿ ಅಂಜುಮನೆ ಇಸ್ಲಾಮಿಯಾ ಹರಿಹರ್ ವತಿಯಿಂದ ಹಮಾರೇ ಬಾರ ಅಂತ ಒಂದು ಫಿಲ್ಮನ್ನು ಮಾಡಿದ್ದಾರೆ ಆ ಫಿಲ್ಮ್ನಲ್ಲಿ ಪರ್ಟಿಕ್ಯುಲರ್ ಮುಸಲ್ಮಾನ್ರ ಹೆಣ್ಮಕ್ಕಳ ಬಗ್ಗೆ ಒಂದು ತುಚ್ಛವಾಗ ಒಂದು ಫಿಲ್ಮನ್ನು ಮಾಡಿದ್ದಾರೆ ಸೊ ನಾವು ಹೇಳ್ದೇನಪ್ಪ ಅಂತ ಹೇಳಿದರೆ ಫಿಲಿಮ್ ಮಾಡೋ ಅಷ್ಟೇ ನಿಮಗೆ ಇಂಟ್ರೆಸ್ಟ್ ಇದ್ದರೆ ಈಗ ರೀಸೆಂಟಾಗಿ ಆ ಪ್ರಜ್ವಲ್ ರೇವಣ್ಣ ಏನು ಕರ್ಮಕಾಂಡ ಇದೆ ಅಲ್ಲ ಅದರ ಬಗ್ಗೆ ಮಾಡಿ ಆ ಬ್ರಿಜ್ ಭೂಷಣ್ ಏನು ಮಾಡಿದ್ನಲ್ಲ ನಮ್ಮ ಕುಸ್ತಿಪಟುಗಳು ಹೆಣ್ಮಕ್ಳು ದೆಲ್ಲಿಯಲ್ಲಿ ಏನೋ ಬಗ್ಗೆ ದೌರ್ಜನ್ಯ ಅದ್ರ ಬಗ್ಗೆ ಮಾಡಿ ಬಟ್ ಸುಮ್ಮ ಸುಮ್ಮನೆ ಯಾವುದೊಂದು ಧರ್ಮದ ಬಗ್ಗೆ ನಮ್ಮ ಸಂವಿಧಾನದಲ್ಲಿ ಯಾವುದು ಧರ್ಮದಾಗಲಿ ಅದಕ್ಕೆ ರಾಜಕೀಯವಾಗಿ ಬಳಸ್ಕೋಬಾರ್ದು ಸೊ ಹಾಗಾಗಿ ಎಲ್ಲ ಧರ್ಮಕ್ಕೆ ಗೌರವವನ್ನು ಕೊಡಬೇಕು ಧರ್ಮ ಯಾವುದೇ ಇರಲಿ ನಮ್ಮ ಕಾನ್ಸ್ಟಿಟ್ಯೂಷನ್ ಒಳಗೆ ಸಂವಿಧಾನ ಒಳಗಿದೆ ಯಾವುದೇ ಧರ್ಮ ಇರಲಿ ಅದಕ್ಕೆ ಗೌರವ ಕೊಡಬೇಕು ಗೌರವಿಸಬೇಕು ಸೊ ಹಾಗಾಗಿ ಸೆನ್ಸಾರ್ ಬೋರ್ಡ್ ಆಫ್ ಇಂಡಿಯಾ ಇಂಥ ಸಿನಿಮಾಗಳಿಗೆ ಯಾವುದೇ ಕಾರಣಕ್ಕೂ ಅನುಮತಿಯನ್ನು ನೀಡಬಾರ್ದು ಸೊ ಈ ಪಿಕ್ ಈ ಫಿಲ್ಮನ್ನು ಈಗ ಆಗ ಈಗಾಗಲೇ ಕರ್ನಾಟಕ ಸರ್ಕಾರ ಇದಕ್ಕೆ ಬ್ಯಾನ್ ಮಾಡಿದೆ ಸೊ ನಮ್ಮ ಬೇಡಿಕೆ ಏನಪ್ಪ ಅಂತ ಹೇಳಿದರೆ ಆಲ್ ಓವರ್ ಇಂಡಿಯಾ ಭಾರತದಂತ ಅಂತ ಈ ಬ್ಯಾನ್ ಮಾಡಿ ಯಾವುದೇ ಫಿಲ್ಮ್ ಥಿಯೇಟ್ರಲ್ಲಾಗಲಿ ಯೂಟ್ಯೂಬಲ್ಲಾಗಲಿ ಸೋಷಿಯಲ್ ಮೀಡಿಯಾಲಾಗಲಿ ರಿಲೀಸ್ ಆಗಬಾರ್ದು ರಿಲೀಸ್ ಆದರೆ ಆವಾಗ ನಾವು ಈ ಉಗ್ರ ಹೋರಾಟವನ್ನು ಮಾಡ್ತೀವಿ ಆ ಫಿಲ್ಮನ್ನು ಯಾ ಎಲ್ಲಿ ಬೇಕಾ ಪ್ರದರ್ಶನ ಆದರೆ ಅದ್ರ ವಿರುದ್ಧ ನಾವು ಕ್ರಮ ತಗೋಬೇಕಂತ ಹೇಳಿಬಿಟ್ಟು ಇದು ತಹಸೀಲ್ದಾರ್ಗೆ ಮನವಿ ಕೊಟ್ಟಿದ್ದೀವಿ ಸೊ ಹಾಗಾಗಿ ತಾವೆಲ್ಲರೂ ಬಂದಿದ್ದೀವಿ ತಮ್ಮೆಲ್ಲರಿಗೂ ಧನ್ಯವಾದಗಳು